ನಮಸ್ಕಾರ gamers, welcome back to another video. So ಬರ್ರಿ, ಇವತ್ತಿನ ಸೋಲೋ ವರ್ಸಸ್ ಸ್ಕ್ವಾಡಿಗೆ ಎಲ್ಲರಿಗೂ ಸ್ವಾಗತ. ಮತ್ತೊಮ್ಮೆ ಇಲ್ಲಿ ಇವತ್ತಿನ ಸೋಲೋ ವರ್ಸಸ್ ಸ್ಕ್ವಾಡ್ ನೋಡ್ಬೋದ್ರಿ ಗೈಸ್. ಪರ್ಗೇಟ್ರಿ ಬಂದೈತಿ ಅಕ್ಕ ನಾವು ಬರ್ರಿ ಬರ್ರಿ, ಯಾಕಂದ್ರೆ ಡೌನ್ಲೋಡ್ ಮಾಡಿಬಿಟ್ಟೇನ್ರಿ ಗೈಸ್, ಅದಕ್ಕೆ ಬಂದೈತಿ. ಬರ್ರಿ, ಮತ್ತೆ ಇದ ವಿಡಿಯೋ ಆದ್ಮೇಲೆ ಮತ್ತೆ ಡಿಸ್ ಡೌನ್ಲೋಡ್ ಮಾಡಿ ಅವನವನ ಬರ್ರಿ ಗೈಸ್. ಹಂಗ ಇಲ್ಲ ಮುಕ್ಕಳು ಹೆರಂಗ ಎನಿಮಿ ಇಳ್ದಾರ ನೋಡಲ್ಲಿ ಹಗ್ಗ ಇಲ್ಲಿ ಯಾಡ ಅಲ್ಲಿ ಕೆಳಗ ಒಂದ್ ಹನ್ನೆರಡು ನಿಂತಿರ್ತಾವ, ಅವು ಕಟ್ಟೂರ್ಗು ತಗೋಬೇಕ್ರಿ ಗೈಸ್. ಈಗ ಭಾಳ ದೊಡ್ಡ ಲಪಡ ಆಗದೈತ್ರಿ ಈಗ ನೋಡ್ರಿ, ಇಲ್ಲಿ ಪರ್ಗೆಟ್ರಿಯಾಗ ಫುಲ್ ದೊಡ್ಡ ಲಫಡ. ಹಿಂಗ ಲಫಡ ತಿನ್ನಸ್ತೀನಲ್ಲ ಅವ್ನವ್ನ ಜೀವನದಾಗ ಇನ್ನೂ ಯಾವ ಬೇಕ್ರಾಗೂ ಲಫಡ ಸಿಕ್ಕಿರಬಾರ್ದು, ಹಂಗ ಲಫಡ ಮಾಡ್ತೇನೆ ನೋಡ್ರಿ ಇವ್ರ ಜೋಡಿ. ನೋಡ್ರಿ ನೀನ್ ಬರ್ರಿ ನೋಡ್ರಿ, ಮುಂದ್ರ ಬರ್ಲಿ ಅವ್ರು. ಆಹಾ ತಡಿಯೋ ತಡಿಯೋ ಜೋಕ್ಮಾರ ತಡಿ, ನಾ ಬರ್ತೇನೆ ತಡಿ, ಅಟ್ಯಾಕ್ ಅರ್ಜೆಂಟ್ ಗೈಸ್. ಇಲ್ಲಿ ಮುಂದಿನ ಮನೆಗೆ ಚೊಕ್ಕ ದೊಡ್ಡ ಫೈಟ್ ನಡ್ದೈತ್ ನೋಡು. ಏ ನನಗೆ ನನಗೆ ಯಾಕು ನನಗೆ ಯಾಕು ಏ ಭೈ, ನಾ ಥರ್ಡ್ ಪಾರ್ಟಿ ಮಾಡಕ್ ಬಂದಿನು ಯಪ್ಪ, ನೀವು ನನಗ ಶಿಕಾರ ಮಾಡ್ಕೊಂಡ್ ಬಿದ್ದಿರು. ಯಾರು ಯಾರು ಅದಕ್ಕೆ ಅಕ್ಕಿ ಯಾರವ? ಓಹೋ ಭಾಯ್ ಸಾಬ್, ಏನಿದೆ? ನನ್ನ ನನ್ನ ಒಬ್ಬ ಹೊಡೆದ ಬಿಟ್ಟೆ ಬಾಡನ್ ಮಗನ. ಅದೊಂದ್ ಕಿಲ್ ಸಿಕ್ಕರೆ ಯಾಡ್ ಹಾಕಿತ್ತಲ್ಲೋ. ಇಲ್ಲಿ ಇಬ್ರೇ ಇಳ್ದಿದ್ರೆ ಇವ ಒಬ್ಬ ಒಬ್ಬ ಬಟ್ ಟೀಮ್ ಇದ್ದು ಟೀ ಅದ ಅಂತ ನಾ ವಿತ್ ಟೀಮ್ ಇಳ್ದಾರ ಇವ್ರು ಬಾಡ್ಯಾನ ಮಕ್ಕಳ. ಹೋತ ನೋಡ ಐಶ್ಕಿ ಬ್ರೋ, ಆ ಟೀಮ್ ಈಗ ಬಂತ ಹಂಗಂದ್ರ ಏ ಕಕ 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 ಈ ಭೈ ಏ ಭೈ ಏ ಭೈ the goat the goat ಅಂತ ಯಶ್ ಖಾನ್ ಅಂತ. ಯಪ್ಪ ಶಾರುಖ್ ಖಾನಿನ ಫ್ಯಾನ್ಗಳು ನೀವು, ಯಶ್ ಖಾನ್ ಅವ್ ಗೋಟ್ ಖಾನ್. ಅಯ್ಯೋ ಬಾಡನ ಮಕ್ಕಳ್ರಿ, ಆ ಬರ್ರಿ ಗೈಸ್. ಇಲ್ಲಿ ಯಾ ಯಾ ಎಲ್ಲೆಲ್ಲಿಂದ್ರ ಪ್ಲೇಯರ್ ಬರತ್ತಾರ ನನಗಂತೂ ತಿಳಿಯಾತಿಲ್ಲ. ಬಂದವ್ರೆಲ್ಲ ನಾಯಿ ಹೊಡೆದಂಗೆ ಹೊಡೆಸ್ಕೊಳಕತ್ತಾರ, ಅಟ್ಟಂತೂ ತಿಳಿಯಾತೈತೆ ಅಷ್ಟೇ. ಯಾ ಹೂವ ಅಯ್ಯೋ ಅಯ್ಯೋ ಡ- ಅಕ್ಕ ನಮ್ಮ ಅಕ್ಕನ ಮಗಳು ಈ ಕಡೆ ಇಲ್ಲೇನ್ ಮಾಡತ್ತಾಳು ಈಕಿ ನಾವು ಏ ಅಲ್ಲಿ ವಾ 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 ಯಾನ ನೋಡಿತಿ ಬೇ. ಏ ಏ ಯಾಕ ಬೇ ಅಕ್ಕ, ಯಾಕ ಬೇ? ಏ ನನಗ ನನಗ ಹೊಡೆದ್ ಬಿಡುದು. ಏನ್ ಏನ್ ಮಾಡೇನಂತ ನೀ ನನಗೆ ಹೊಡೆದಿ? ಹಾ, ನಾ ಏನ್ರ ಮಾಡಿದ್ದೆ ನಿನಗ? ನಾ ನಿನಗ ಏನ್ರ ಮಾಡಿದ್ದೆ? ಹಾ, ಏನು ಹೇಳಿಲ್ಲ. ಹ್ಮ್ ಅಂದ್ರು ಈ ನಮನಿ ಪಜಿತೈತಿ. ಹಾ, ಈ ನಮನಿ ಹೊಡೆದ್ ನಿನ್ಗೆ ಚಲೋ ಅನಸ್ತೈತೇನ? ಮಂದ್ಯಾಗ ನಾಲ್ಕು ಮಂದ್ಯಾಗ ಹೆಂಗಿರ್ಬೇಕು ನೀ? ಎಲ್ಲದಾರ ಏ ಬಂದ್ರ ಬಾಲಿ ಮಾರಾಯ, ಯಾರ್ ಲೀಕಿ? ಏ ಆ ಬಾ, ಹಿಂಗ ಹಿಂಗ್ ಜಿಗಿಬೇಕು, ಹಿಂಗ ಜಂಪ್ ಜಿಗಿಬೇಕು. ಅಯ್ಯೋ ಅಯ್ಯೋ ಮಮ್ಮಿ ರೇ, ಏನ್ ಹೊಡೆದ್ಲ ಲೀಕಿ ಈಗ ನಾವು? ಏ ಬೈ ರಶ ಸೀದಾ ಯಾಕ ಬಾ ಯಾಕ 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 ಬೇ ಅಟ್ಯಾಚ್ ಇಟ್ವೇ? ಏ ತಗೋ ನಿಮ್ಮ ಅವನ್ ನೀನು ಏ ಏ ಹೆಸರೇ ಬೈ. ಅಯ್ಯೋ ಇವ್ರು ಅವ್ರು ಯಾವ ಯಾವ ಊರಿಂತ್ರ ಬರತ್ತಾರೋ ನನ್ನ ಹೆಟ್ಟಾಕ. ಅಯ್ಯಯ್ಯಯ್ಯೋ ಪಾಪ ಅದ ಅದು ಕೂಸಿ ಈ ಕಡೆ ಆಯ್ತಂತ ತಿಳ್ಕೊಂಡು ಓ ಪಿ ಬ್ರೋ ಪೂರಾ ಟೀಮ್ ಬೈಪೌಟ್ ಮಾಡ್ಕೊಂಡು. ಅಬ್ಬಬ್ಬ ಎ ಡಬ್ಲ್ಯೂ ಎಮ್ ಸಿಕ್ಕೈತೆ. ಎ ಡಬ್ಲ್ಯೂ ಎಮ್ ಬ್ಯಾಡ ಗೈಸ್, ಎ ಡಬ್ಲ್ಯೂ ಎಮ್ ಬ್ಯಾಡ ನಮಗೆ. ಎ ಡಬ್ಲ್ಯೂ ಎಮ್ ನಡ್ಸಾಕ ಬ್ಯಾಡ ಒಲ್ಯು ನಾ ನಾವು ಅಲ್ಯು. ಇಲ್ಲಿ ನೋಡ್ದ ನೋಡ್ದಾಗ ಗೈಸ್ ಐದು ಕಿಲ್ಲು ಯಪ್ಪ, ಇಬ್ರು ನೋಡಿದ್ ನಾ ಇಳ್ದಿದ್ದ ಅಂದಿಲ್ಲ ಗೈಸ್, ಕೆಳಗೆ ಪೂರಾ ಸ್ಕ್ವೇರ್ ಇಳ್ದಿತ್ತು ಅಂತ ಅಂದಿದ್ದೆ ನಾ ನಿಮಗೆ. ಎಸ್ ಬಿ ಡಿ ಐತ್ ಬರ್ರಿ guys, let's go. S B D ಆಡ್ಸು ನೀವು full S B D S B D S B D S D S D S D S B D. ಬರ್ರಿ ಗೈಸ್, ಪಟ ಪಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಟ ಪಟ ಮಾಡ್ಕೋರಿ. ಮತ್ತು ಬರ್ರಿ ಬರ್ರಿ, ಮತ್ತೆ ಎಲ್ಲಿ ಎನಿಮಿ ಅದಾರ ನೋಡ್ಕೊಂಡು ಹುಡ್ಕೊಂಡು ಹುಡ್ಕೊಂಡು ಹೊಡಿಯೋದೈತಿ ಈಗ ನೋಡ್ರಿ ಬರ್ರಿ. ಸೊ ಗೈಸ್ ಇಲ್ಲಿ ಬ್ಯಾರೆ ಕಡೆ ಹೊಂಟಿದ್ದೆ, ಆದ್ರೆ ಈ ಮನ್ಯಾಗ ನೋಡ ಇಲ್ಲಿ ಚಿಕನಿ ಚಮೇಲಿ ಅದಾಳ ನಂದ ತಗೋ ನಿಮ್ಮ ಅವ್ನ್. ಏ ಆ ಬಿತ್ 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 ಅದು ಏನು ಏನು ಲಾಸ್ಟಿಗೆ ಬಿತ್ತು. ನನ್ನ ಹೆಣ ಹೊರ್ತಿತ್ತು ಸೋನ್ಯಾ. ಯಾವ ಊರು ಸೋನ್ಯಾ ಅಲ್ಲಿ ನೀ? ನಂದು ಹರ್ದು ಹನ್ನೆರಡು ಮಾಡ್ತಿದ್ದೆ ಅಲ್ಲಿ. ಯಪ್ಪ, ನಾ ಮಷ್ಕಿರಿ ಮಷ್ಕಿರಿನಾಗ ಟಷ್ಕಿರಿ ಹಾಕಿತ್ ನೋಡಿ ನೀ. ಏನು ಬೈ, ಏನು ಬೈ ನೀ ಉಪಾಂಗ ಆಗ ಯಾವ ನಮನೆ ಡ್ಯಾಮೇಜ್ ಕೊಟ್ಟು ಹರ್ದು ಹನ್ನೆರಡು ಮಾಡಿ ಇದು ನಂದ. ಅಯ್ಯೋ ಜೀವ ಜೀವ ನನ್ನ ಜೀವನಾನ ಬರ್ಬರ್ತಲೆ ಮಾಡಿದ್ದೆಲ್ಲೋ ಮಾರ್ಯ ನೀ. ಏನು ಮಾರ್ಯ ಇಟ್ಟಿಟ್ಟನ್ಯಾಗ ಉಳ್ದನ ನಲ್ವತ್ತು ಎಚ್ ಪಿ. ಅಯ್ಯೋ ಒಲ್ಲೋ ಮಾರ್ಯ, ಯಾರಿಗೂ ಮಷ್ಕಿರಿ ತಿಳ್ಕೊಬಾರ್ದ್ರಿ ಗೈಸ್. ದೇವರಾಣೆ ಯಾರು ಮಷ್ಕಿರಿ ತಿಳ್ಕೊತ್ರಿ, ಚಪ್ಪಲ್ ತೊಗೊಂಡು ಹೊಡಿತಾರ್ರಿ ನಮಗೆ. ಹಾಂ ಹೇಳತ್ತೀನಿ, ಈತಂತೂ ಖರೆ ಐತ್ ನೋಡ್ರಿ. ಸೊ ಗೈಸ್ ಅಲ್ಲಿಂದ್ರ ಕೆಳಗೆ ಬಂದೆ ಬಂದೆ, ಬಟ್ ಇಲ್ಲೂ ಫೈಟ್ ನಡ್ದೈತ್ರಿ ಗಾಯ್ಸ್. ನೋಡ್ರಿ ಅಲ್ಲಿ. ಓ ಭಾಯ್, ಏ ಭಾಯ್, ಗುಡ್ ಮಾರ್ನಿಂಗ್ ಭಾಯ್, ಭಾಯ್ ಭಾಯ್ ಭಾಯ್, ಗುಡ್ ಮಾರ್ನಿಂಗ್ ಭಾಯ್.
有人。
ಏನು ಮಾಡತ್ತಿದ್ಯೋ ಭಾಯ್? ಹಾ ಹಿಂದೆ ನೋಡು ಭಾಯ್, ಏನ್ ಏನು ಭರ್ಕಮ್ ಲೂಟ್ ಮಾಡತ್ತಿದ್ಯೋ ಭಾಯ್. ಏ ಭಾಯ್, ಏನ್ ಪಾ ಆ ಕಡೆ ಹೊಡೆದೆ ನಾನು ನಿನಗೆ? ಈ ಬಾಯ್ ಮತ್ತೆ ಇದಾಕಿಲ್ಲ. ಏ ಬಾಯ್ ಬಾಯ್, ಕಿಲ್ ಚೋರಿ ಇದು. ಅಯ್ಯೋ ಇಷ್ಟಿ ಮಾಕ ಏನಿದೆ ನನಗೆ ಒಟ್ಟ ಕಾಮನ್ ಸೆನ್ಸ್ ಇಲ್ರಿ ಗೈಸ್, ಯಾಕಂದ್ರೆ ಸೆನ್ಸ್ಲೆಸ್. ಅಲ್ಲಿ ಹೊಡೆದಿದ್ದೆ ನಾ ಅದ ಆತೀನಿ. ಈ ಹಂಗೆ ಸ್ಟೆಪ್ನ್ಯಾಗ ಇಳ್ದ, ಇವಂಗೆ ಹೆಂಗೆ ಸ್ಟೆಪ್ನ್ಯಾಗ ನಾ ಹೊಡೆದೆ, ಯಾವಾಗ ಹೊಡೆದೆ? ಇವ್ನ ಕಡೆ ಎಸ್ ಡಿ. ಅಪ್ಪ ಪಾಪ ಲೂಟ್ ಅಂದ್ರೆ ಲೂಟ್ ನೋಡ್ರಿ ಇವ್ರ ಕಡೆನ. ಏನು ಮುಕ್ಕಳು ಯಾರು ಹಂಗೆ ಲೂಟ್ ಇಟ್ಕೊಂಡವ್ರಿ? ಹಾ ಇಷ್ಕಿ ಮಾಕಾಯಿಲೆ ನೋಡ್ತಾ ನೋಡ್ತಾರೆ ಗಾಯ್ಸ್. ನಮ್ದು ಎಂಟು ಕಿಲ್ ಆಗ್ಯಾವ, ಇನ್ನೂ ಎಷ್ಟು ಜನ ಅದಾರ ನೋಡ್ರಿ, ಇಪ್ಪತ್ತಾರು ಜನ. ಆ ಬಾಬಾ ಲಾಬಿ ಭಾಳ ಡೇಂಜರ್ ಐತ್ರಿ ಗೈಸ್, ಯಾಕಂದ್ರೆ ಹೀರೋಯಿಕ್ ಲಾಬಿ, ಯಾಕಂದ್ರೆ ಪ್ರೋ ಪ್ಲೇಯರ್ ರೀ ನಾವೆಲ್ಲ. ಈಗ ನಾವೆಲ್ಲ ಇಷ್ಟು ಪ್ರೋ ಅದೇವಲ್ಲ, ಅಷ್ಟು ಪ್ರೋ ಅದೇ. ಆ ಹೇಳುದಿಲ್ಲ ಅಟ್ಟ. ಆ ಇನ್ನು ಪಟ ಪಟ ಬರ್ರಿ ಗೈಸ್, ಝೋನಿಗೆ ಹೋಗ್ಬೇಕಾ, ಭಾಳ ಟೆನ್ಷನ್ ಆಗೋದೈತಿ ಈಗ. ನೋಡೋಣ್ರಿ ಗೈಸ್, ಯಾಕಂದ್ರೆ ಹಿಟ್ಲಿಸ್ಟ್ ಮಾಡ್ಕೊಳ್ಳೋನು, ಹಿಟ್ಲಿಸ್ಟ್ ಮಾಡ್ಕೊಂಡು ಸೀದಾ ಹೋಗುನು, ಅವಂಗೂ ಹೆಟ್ಟುನು, ಅವ ಹೊಡೆದ ಹೊಡೆದ ತಿಂದ ಅಂದ್ರೆ ತಿನ್ಸ್ಕೊಳ್ತಾ ಹೊಡಿಯುನು. ಅವನ ನನಗೆ ವಾಪಸ್ ಹೊಡೆದ ಅಂದ್ರೆ ಸೀದಾ ಲಾಬಿಗೆ ಭೇಟ್ ಹಾಕೇನ್ರಿ ಗೈಸ್. ಓಕೆ ಬರ್ರಿ ಬರ್ರಿ. ಸೊ ಗೈಸ್ ಹಿಟ್ಲಿಸ್ಟ್ ಮಾಡ್ಕೊಂಡ್ ಬಂದೆ, ಬಟ್ ಹಿಟ್ಲಿಸ್ಟ್ ಕಾಕ ಇಲ್ಲಿ ಗಾಡಿ ತಗೊಂಡು ಎಲ್ಲ ಹೊಂಟಾನ. ಏ ಬೆಟ್ಟದ ಮೇಲೆ ಹತ್ತುದಿಲ್ಲೋ, ಬೆಟ್ಟದ ಗುಡ್ಡಾಕ್ ನೋಡಾಕ ಅಷ್ಟ ಚಂದು ಬಾಯ್. ಏ ಬಾಯ್, ಬೆಟ್ಟದ ಗುಡ್ಡ ನೋಡಕ್ ಅಷ್ಟ ಚಂದು ಭೋಕ್ಯಾ. ಇಲ್ಲಿ ಕೇಳ್ಕೊರೋ ಮಕ್ಕಳೇ. ಹಾ ಪ್ರೋಬ್ಯಾ ಪ್ರೋಬ್ಯಾನ್ ಪ್ರೋ ಅವ್ವ ಪ್ರೋಬ್ಯಾನ್ ಸ್ಕ್ವಾಡ್ ಐತೇನಿ ಇಲ್ಲಿ. ಏ ಬಾಯ್ ಬಾಯ್ ಮ್ಯಾ ಅಯ್ಯೋ ನಿಮ್ಮ ಅವನಲ್ಲಿ ಬಾಡ್ಯಾನ ಮಗನಲ್ಲಿ ಲೇ ಅಡ್ಸಿಕೆ ಅವ ಬಿತ್ತು. ಏ ಬಿತ್ತು, ಹೋದೆ ನಾ ನಾನು ಹೋದೆವು ನಾ ಹೋದೆವು ನನ್ನ ಹೆಣ ಹೊತ್ರು ಇವ್ರು. ಯಪ್ಪ ಏನು ಹೊಡೆದ್ರು ಆಕಿನ ಅವನಕಿ ಯಾರ್ಲಿ ಅವ? ಆ ನಮನಿ ಏನು ಹೊಡಿದಿತ್ತು ನಿನಗೆ ಗರ್ಜಿತ್ತ, ಆ ನಮನಿ ಈ ನಮನಿ ಚಡ್ಡಿ ಹೊರದ್ ನಂದ. ಏ ತಡೀರ್ಲಿ, ಏ ಏ ಏ ಏ ಸಮಾಧಾನ್ಲಿ ಸಮಾಧಾನ್ಲಿ, ಲೇ ಲೇ ಲೇ, ಸ್ವಲ್ಪ ಜೀವಕ್ಕೆ ಶಾಂತಿ ನೆಮ್ಮದಿ ತಗೋರ್ಲಿ ನಿಮ್ಮವ್ರ, ತಗೋರ್ಲಿ ತಗೋರ್ಲಿ. ಬಾಡ್ಯಾನ ಮಕ್ಕಳ್ರೆ ಒಂದೊಂದು ಬುಲೆಟ್ನ್ಯಾಗ ಉಳಿಯತ್ತೆ ಅಲ್ಲಿ. ಸಾಯ್ಲಿ ಸಾಯ್ಲಿ ಯಪ್ಪ, ಪೂರ ಸ್ಕ್ವಾಡ್ ಐತ್ರಿ ಗಾಯ್ಸ್. ಈಗ ನಾ ಸೇಫ್ ಆಡ್ಬೇಕು, ಇಲ್ಲಿಂತ್ರ ಎತ್ತಾಕೊಂಡು ಹೋಗ್ತಾ ಇರ್ಬೇಕು ನಾ. ಈಗ ನಾ ಎಲ್ಲರೂ ಹೋಗ್ಬೇಕ್ರಿ ಗೈಸ್, ಇಲ್ಲಾಂದ್ರೆ ಉಳಿಯೋದು ಡೌಟ. ನಾ ಅಂತೂ ಉಳಿಯೋ ಡೌಟು. ನಂದು ಹೆಣ ಹೊರ್ತಾರೋ, ಹೆಣ ಹೊರ್ತಾರೋ, ಹೆಣ ಹೊರ್ತಾರೋ. ಬಾರು ಮಾರ್ಯ ಹೋಗುನ ಇಲ್ಲಿಂತ್ರ. ಸೊ ಫೈನಲಿ ಝೋನಿಗಂತೂ ಬಂದೆ, ಬಟ್ ಗಾಡಿ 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 ಎಲ್ಲಿ ಎಲ್ಲಿ ಎಲ್ಲಿ? ಓಹೋ ಓ ನೋಡಿದ ಅಲ್ಲಿ ಇಲ್ಲಿ ನೋಡಿ ಗಾಡಿ. ಏ ಬಾಯ್ ಬಾಯ್, ಅಯ್ಯೋ ಎಂತ ಚಂದ ಚಾನ್ಸ್ ಇತ್ತ ಬ್ರೋ. ನಾ ಏನು ಹಾಪದೇನೋ ಮಾರ, ಯಾವ್ದು ಎಂತ ಚಂದ ಚಾನ್ಸ್ ಕೊಟ್ಟಿದ್ದಿಲ್ಲ ಅವ.
ಹೊಡಿಪ ತಮ್ಮ, ನಾ ಹಿಂಗ ನಿಂದಿರ್ತೇನೆ ನೋಡಿ ಬರ್ಬರ್ತ್ಲೆ ಅಂತ ಕೊಟ್ಟ ತಗೋ. ಐಶ್ಕಿ ಅಯ್ಯೋ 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 ಏನಿದ್ರ ಅಯ್ಯೋ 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 ಭಾಯ್ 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 ಏನದ ತಾಸು ಆಯ್ತು ಅಂತ ಹೆಂಗ್ ಬೇಕಾದ್ರೆ ಹೊಯ್ಕ್ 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 ಅಂತ ಬಂದ್ಬಿಡ್ಬೇಕ ನೀ. ಆ ಅಲ್ಲೊಂದು ಗಾಡಿ, ಅಯ್ಯೋ ಗಾಡಿಕ್ಕಿಂತ ಮೊದಲು ಇಲ್ಲಿ ಯಾರು ಬಾಡ್ಯಾನ ಮಗ ಹೊಡ್ಯಾವ ನನಗೆ. ಆ ಅಲ್ಲಿ ಗಾಡಿನೂ ಬಂತು, ನನ್ನ ಹೆಣ ಹೊರಗೆ ಬಂದ್ರು ಇವ್ರೆ, ಬಂದ್ರು ಬಂದ್ರು ಯಪ್ಪ. ಈ ಗುಡ್ಡದ ಮೇಲೆ ಹೆಣ ಹೊರ್ತಾರ ನಂದೀಗ ನೋಡಿ. ನಿನ್ನ ನಿನ್ನ ಆಯ್ತು ಅಲ್ಲಿ ಇಲ್ಲಿ ಯಪ್ಪ ನಿಂದರಲ್ಲಿ ಗಾಡಿ ಬಾಡ್ಯ. ಆ ನಿಂತ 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 ಹುಡುಗಿ ತಗೋ ವೇದಾಂತಕ್ಕ. ಇಲ್ಲಿ ನನಗೆ ಹಾಕಾಕ್ ಗೊತ್ತಾತಕ್ಕ, ಮತ್ ನಾ ಇಲ್ಲಿ ಅದೇನಂತ ನಿನಗೆ ತಿಳಿಲಿಲ್ಲ ಬೇ, ಅಲ್ಲೇನು ಗುಳ್ಳೆಲ್ಲ ಹಾಕ್ತಿ. ಆ ಬಾಡ್ಯಾನ ಮಗನ. ಹಾ ಈ ಕಡೆ ಗುಳ್ಳೆಲ್ಲ ಹಾಕೋದ್ ಬಿಟ್ಟು ಅಲ್ಲಿ ಮುಂದೆ ಹಾಕ್ತಾನ. ಈ ಹಿಂದೆ ಹಾಕೋ, ಹಿಂದೆ ಹಿಂದೆ ನೋಡ್ಕೋ, ಫಸ್ಟ್ ಹಿಂದೆ ನೋಡ್ಬೇಕ. ಮೂವತ್ನಾಲ್ಕು ಕಡೆ ಕಣ್ಣು ಇಡ್ಬೇಕ, ಯಾಕ ಮೂ ತ್ರೀ ಸಿಕ್ಸ್ಟಿ ಡಿಗ್ರಿ ಕಣ್ಣು ಅಲ್ಲಿ ನೋಡಲಿ. ಹಾ ಇನ್ನೊಂದು ಕಣ್ಣು ನೋಡಲಿ. ಬಾಯ್ ಬಾಯ್ ಬಾಯ್. ಏ ನನ್ ಕಿತ್ತೋರಿ. ಅಯ್ಯೋ ಯಾರ್ಲಿ ಶಬರಿ ಚಿನ್ನಾಲ್ಕ ಕಿತ್ತೋರಿ ಮಾಡ್ತಿಲ್ಲ ಯಶ್ ಖಾನ್ ಅಲ್ಲಿ ಹೊಡೆದೆ ಅಲ್ಲಿ ಶಾರುಖ್ ಖಾನ್ ಹಿಂಗ್ಯಾಕ್ಲಿ ಏ ಚಪ್ರಿ ಬಾ. ಇಲ್ಲಿ ನೋಡ್ದ ನೋಡ್ದ ಹನ್ನೆರಡು ಕಿಲ ಅದು ರೀ ಗಾಯ್ಸ್. ಇನ್ನು ಹನ್ನೊಂದು ಬಾ ಯಾರು ಏ ಏ ಏ ಏ ಹಿಂದಿಂತ್ರ ಯಾಕೋ ಯಾಕೋ ಬಾಯ್ ಬಾಯ್ ತಗೋ ತಗೋ ನಿಮ್ಮ ಅವ್ನು ಏ ಬೀಳಲಿ ಅವಂಗ. ಓ ಬಾಡಿ ಬಾಡಿರ ಬೀಳು ನಿಮ್ಮವನ್ ಬಾರು. ಪ್ರ ಪ್ರವಾಸ ಹೋಗ, ನಿನ್ಗೆ ಯಾವ ಪ್ರವಾಸ ಬೇಕ, ಯಾವ ಪಿಕ್ನಿಕ್ ಹೋಗಿ ಹೋಗು. ನನ್ನ ಯಾಕೆ ಜೀವ ಹಿಂಡಾತು ಬೀಳು ನನಗೆ.
有人，
ನಿನಗೆ ಯಾವ ಪ್ರವಾಸಕ್ಕೆ ಹೋಗ್ಬೇಕು ನೋಡ, ಬುಕ್ ಮಾಡ್ಕೋ ಟಿಕೆಟ್. ಹಾ ಯಾವ ಶಾಲಿ ಕಲಿತೆ ಆ ಶಾಲಿ ತವ್ರಿಗೆ ಹೆಡ್ ಮಾಸ್ತರಿಗೆ ಚಪ್ಪಲ್ಲೇ ಬಡಿ, ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ. ನನ್ನ ಯಾಕೆ ಜೀವ ಹಿಂಡ್ತೀವ ಹಿಂದಿಂತ್ರ ಬಂದ ಪುರುಷ ಬೀರ. ಇಲ್ಲಿ ನೋಡ್ದ ನೋಡ್ದ ನಮ್ದು ಹದಿಮೂರು ಕಿಲ್ ಆಗೈತ್ರಿ ಗೈಸ್. ಲಾಸ್ಟ್ ಝೋನ್ ಅಂತೂ ಬರಾಕ ವಾ ಬರಾಕತ್ತೈತಿ. ಇನ್ನ ನೋಡುನು ಯಾರ್ಯಾರಿಗೆ ಎಲ್ಲೆಲ್ಲಿ ಹೊಡಿತಾನ ಅನ್ನೋ ನನ್ಗೆ ಗೊತ್ತಿಲ್ಲ. ಬರ್ರಿ ಬರ್ರಿ ನೋಡು. ಯಾ ಓಹೋ ಓಹೋ ಏನು ಒಂದು ಬುಲೆಟ್ನಾಗ ಉಳ್ದಪ್ಪ ಶಬರಿ ಚಿನಾಲ್ಕ. ನಾ ಝೋನಿಗೆ ಹೋಗ್ತೀನಿ, ಹಿಂಗ ಇದ್ರೆ ನಡುದಿಲ್ಲ. ಹೋಗ್ಲೇಬೇಕು ಹೋಗ್ಲೇಬೇಕು ಗೈಸ್, ಹೋಗ್ಲೇಬೇಕು. ಸೊ ಗೈಸ್ ಬರ್ರಿ ಇಲ್ಲಿ ಲಾಸ್ಟ್ ಝೋನ್ ಹಂಗೆ ಹಿಂಗೆ ಮಾಡಿ ಬಂದೇನ್ರಿ ಗೈಸ್. ನಾಯಿ ಹೊಡೆದಂಗೆ ಹೊಡೆದ್ರಿ ಗೈಸ್ ನಂಗೆ. ನಾಯಿ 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 ಹೊಡಿತಾರಲ್ಲ ಹಂಗೆ ಹೊಡೆದ್ರ ನೋಡ್ರಿ ಗೈಸ್. ಆದ್ರೂ ಉಳ್ದ ಹಂಗೆ ಹಿಂಗೆ ಉಳ್ದು ಬಂದೇನ. ಆ ಬಾಳ್ಯಾನ ಮಗ ಭಾಳ ಹಾರಾಡತನೋ, ಭಾಳ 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 ಹಾರಾಡತನವ. ಹಾ ಹಂಗೇನು ಬಂದಿತ್ತು ಅವ್ಗೆ ಹೋಗುದು ಬ್ಯಾನಿ. ಹಾ ನಿಮ್ಮ ಅವ್ನ ಸಾಯ್ಲಿ ಇಲ್ಲಿ ಬಾಡ್ಯಾನ ಮಗನ. ಹಾ ಏ ಎದಕ್ಕೆ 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 ಬೇಕು ನಿಮಗೆ ಕಿಡ್ಡಿ ಎದಕ್ಕೆ ತೆಗಿತಿರೋ ನನ್ನ ನೋಡಲ್ಲಿ ನೋಡಲ್ಲಿ. ಓಹೋ ಈಕಿ ಯಾರು ಪ್ರಭಾತ. ಯಪ್ಪ ನಾವ್ ಅಲ್ಲಿ ಮಾರ್ಯ, ನಾವ್ ಅಲ್ಲಿ ಹಿಂಗ್ಯಾಕೆ ಮಾಡತ್ತಿರೋ ನೀವು? ಇಲ್ಲ ಹದಿನೈದು ಕಿಲೋ ಆಗೈತ್ರಿ ನಂದು. ಬಾ ಬಾ ನನಗೆ ಗೊತ್ತಿಲ್ಲ. ಆ ಏನ್ರಿ ಗಾಯ್ಸ್ ಭೂಯಾ ಏನು ಮಾಡ್ಬೋದೇನ್ರಿ ಗಾಯ್ಸ್? ಏನು ಅನ್ಸುತ್ತೆ ನಿಮ್ಗೆ? ನಿಮಗೆ ಏನು ಅನ್ಸತೈತಿ ನನಗೆ ಹೇಳ್ರಿ ಗಾಯ್ಸ್. ಪಟ ಪಟ ಡಬಲ್ ಟ್ಯಾಪ್ ಮಾಡ್ಕೊಂಡು ಲೈಕ್ ಮಾಡ್ಕೊರಿ, ಶೇರ್ ಮಾಡ್ಕೊರಿ. ಆ ವಾ ವಾ ಎಮ್ಮ ಯಾರಪ್ಪ ಅಯ್ಯೋ ಅದ್ಯಾಗನ್ ಇಟ್ಕೊಂಬಂದಿಲ್ಲಿ ಶಬೀರ ಯಾವುದು ಹೇಳ್ರಿ, ಹೇಳು ಹೇಳಾಕೋ ಬೈ ನನಗೆ ಹೇಳು. ಏನು ಯಾಗನ್ನ ಏನು ಮಾಡ್ಬೇಕಂತ ಮಾಡಿ ನನ್ನ ಜೀವನ ಜೋಡಿ? ನನ್ನ ಜೀವನ ಚಲೋ ಇರೋದು ನನಗೆ ಕಾಣತ್ತಿಲ್ಲೇನೋ? ಎಲ್ಲದಿಯೋ ಏ ಹೊರಗ್ರ ಬಾರ್ಲಿ. ಇವ್ ಒಬ್ಬ ಇವ್ ಏನು ಮಾರ ಇವ್ ರಾಮ್ ರಾಮ್ ಬಾಯಿ ಹೋಗು ಬಾಯಿ. ಎದಕ್ಕೆ ಜೀವ ಹೆಂಡ್ತಿ ಇಲ್ಲಿ ಗೇಮ್ ಕಡೆ ಲಕ್ಷ ಕೊಡು, ನನ್ನ ಲಕ್ಷ ಕೊಡತ್ತಲ್ಲಿಯೋ ಕೆ ಟ್ವೆಂಟಿ ಫೈವ್ ಅವ್ನ ಕಡೆ ನೋಡಬೇಡ. ಅವ್ ಎದಕ್ಕೆ ಬಂದಟ್ ಇಮೋಜಿ ಕಳಿಸ್ತಾನು, ಲೈಕ್ ಮಾಡ್ತಾನು ಭಯ. ಐವತ್ತು ರೂಪಾಯಿ ಒಂದು ನೂರ ಐವತ್ತು ರೂಪಾಯಿ ತೊಗೊಂಡು ಮಡಿಚ್ ಕುಂಡ್ಯಾಗ ಹಾಕೋದು.
有人，
ಅದೇನು ಐವತ್ತು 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 ಅದು ಹಾಕ್ತಿರ್ಲಿ ನನ್ನ. ಇಲ್ದ ಕೆಳಗಿಂತ್ರ ಹೋಗುದು ಬೆಸ್ಟ್ ಕೆಲಸ ರೀ ಗೈಸ್. ಹೋಗ್ಬಿಡು ಬರೀ ಗೈಸ್, ಹೋಗ್ಬಿಡು ನಾವು. ಅವ್ನು ನೋಡತ್ತಿಲ್ಲ ಇರ್ಬೇಕು I think so. ಹೋಗ್ಬಿಡು. ಆ ಏ ನೋಡಿದ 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 ಏ ಏ ತಡಿಯೋ. ಅಯ್ಯೋ ಅಯ್ಯೋ ಸ್ಕೀಮ ಕಾಲಿ ಚೀ ಬೈ, ನನ್ನ ಹಣೆ ಬರನ ಥರ್ಡ್ ಪಾರ್ಟಿ ಅಂತ ಐತೆ ನೋ ಏನು ಏ.
有人，
ಈಗೂ ಟುಂಗ್ ಟುಂಗ್ ಸಾವಿರನ ಹೊಡೆದ ಅಲ್ವ? ಏ ಭೈ, ನಿನ್ನ ಅವ್ನು ನೀನು ಚಪ್ ಚಪ್ಪಲ್ಲೇ ಹೊಡಿತೇನೆ ಲೇ ಬಾಡನ ಮಗನ. ಬರ್ರಿಪ್ಪ, ಏನ್ ಮಾಡಕ್ ಬರೋದಿಲ್ಲ ಅಲ್ಲೋ. ಎರಡ್ ಮೂರು ಮ್ಯಾಚ್ನಾಗ ಟುಂಗ್ ಟುಂಗ್ ಸಾವಿರ ಕಡೆ ಸತ್ಯ. ಹೋಲಿ ಬಿಡ್ರಿಪ್ಪ, ಹದಿನೈದು ಕಿಲ್ ಬೂಯ ಆಗೈತಿ. ವಿಡಿಯೋ ಇಷ್ಟ ಆಗೈತಿ, ಇನ್ಶಾ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಸಿಗು ನೆಕ್ಸ್ಟ್ ವಿಡಿಯೋದಂಗ. ಅಲ್ಲಿ ತನಕ ಟಾಟಾ, thanks watching. Jai Karnataka.